ಅದ್ರ ಮೇಲೆ ಬಿಡಲ್ಲ, ಬಡಿತೈತಿ, ಮ್ಯಾಲ ಬಡಿತೈತಿ.
Welcome welcome back to my channel. ಏನಂದರೆ ತಿಂಡಿ ಎಲ್ಲ ಮುಗಿಸ್ಕೊಂಡು ರಾಜು ಎಲ್ಲ ಆಫೀಸ್ಗೆ ಹೋದ್ಮೇಲೆ ನಾನು ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂಥೇಳಿ ಇಲ್ಲೇ ನಮ್ಮ ಲೇಔಟಲ್ಲಿ ಒಂದಿಬ್ಬರು ಅಕ್ಕ ನಾವು ಸೇರ್ಕೊಂಡೋಗಿ ತರಕಾರಿ ತೊಗೊಬಂದ್ವಿ. ಸೊ ತರಕಾರಿ ತೊಗೊಬಂದು ಎಲ್ಲ ತೆಗ್ದಿಟ್ಟೆ. ಈ ತರಕಾರಿ ತೊಗೊಬಂದಮೇಲೆ ಅದನ್ನ ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಡೋದೇ ಒಂದು ಅರ್ಧ ಗಂಟೆ ಆಗಿಬಿಡುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಮಾಡಿಕೊಂಡು ಕೂತ್ಕೊಂಡೆ. ಸೊ ಇನ್ನೇನು ಅಡುಗೆ ಮಾಡೋಣ ಅಂತ ಅಷ್ಟರಲ್ಲಿ ಒಂದು ಕೊರಿಯರ್ ಬಂದಿದೆ, ಬನ್ನಿ ಅಂತ ಕೆಳಗಡೆ ಕಾಲ್ ಮಾಡಿದರು.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂದರೆ ಜಸ್ಟ್ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಸ್ನಾನ ಪೂಜೆ ಮುಗಿಸ್ಕೊಂಡು ಕೂತ್ಕೊಂಡೆ, ಒಂದು ಕೊರಿಯರ್ ಬಂದಿದ್ದೆ. ಸೊ ಪೋಸ್ಟ್ ಆಫೀಸಿಂದ ಕೆಳಗಡೆ ಬನ್ನಿ ಅಂತ ಕಾಲ್ ಮಾಡಿದರು. ಸೊ ನಂಗೆ ಲೇಡೀಸ್ ಲೇಡೀಸೇ ಕಾಲ್ ಮಾಡಿದ್ರಿಂದ ಲಿಫ್ಟ್ ಇದೆ ಮೇಲ್ಗಡೆನೇ ಬನ್ನಿ ಅಂತ ಹೇಳಿದೆ ನಾನು. ಸೊ ಅವ್ರು ಇಲ್ಲ ಮೇಡಮ್, ನನಗೆ ಕೊರಿಯರ್ ತುಂಬ ಇದೆ, ಪಾರ್ಸಲ್ ತುಂಬ ಇದ್ದಾವೆ, ಸೊ ನೀವೇ ಕೆಳಗಡೆ ಬನ್ನಿ ಅಂತ ಹೇಳಿದರು. ಸೊ ನಾನೇ ಕೆಳಗಡೆ ಹೋಗಿ ತೊಗೊಂಡು ಬಂದೆ. ಸೊ ಏನು ಕೊರಿಯರಪ್ಪ ಅಂತ ಹೇಳಿದರೆ ಜ್ಯುವೆಲರಿ ಜ್ಯುವೆಲರೀಸ್ ಆಫ್ ಕರ್ನಾಟಕ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಸೊ ನಂಗೊಂದು ಪಾರ್ಸಲ್ ಕಳಿಸಿದ್ದಾರೆ. ಏನಿದೆ ಅಂತ ನೋಡೋಣ ಬನ್ನಿ. ಜ್ಯುವೆಲರಿ. ಸೊ ಈಗ ಟ್ರೆಂಡ್ ಆಗಿದೆ ಅಲ್ಲ. ಇನ್ನೊಂದು ಏನಾಯಿತು ಅಂತ ಹೇಳಿದರೆ, ಆ್ಯಕ್ಚುಲಿ ಅವ್ರ ಪೋಸ್ಟ್ ಅದು ಪೋಸ್ಟ್ ಕೊರಿಯರ್ ಬಂದಿದ್ದು ನನಗೆ. ಕೊರಿಯರ್ನವ್ರು ಕಾಲ್ ಮಾಡಿದರು, ಅವ್ರು ಗೀತಾ ಅಂತ ಹೇಳಿ. ಸೊ ಕಾಲ್ ಮಾಡಿದಾಗ ಆ್ಯಸ್ it is Lata ರಾಜುನ ಅಂತ ಕೇಳಿದರು. ಸೊ ನಾನು ಹೌದು, ನಾನು ಲತಾ ರಾಜುನೇ, ಯಾರು ಹೇಳಿ ಅಂತ ಕೇಳಿದೆ. ಅದಕ್ಕೆ ಅವರು ನಾನು ಪೋಸ್ಟ್ ಆಫೀಸಿಂದ ಕೊರಿಯರ್ ಕೊರಿಯರ್ ಬಂದಿರೋದು, ಸೊ ನಿಮ್ಗೊಂದು ಕೊರಿಯರ್ ಬಂದಿದೆ, ಕೆಳಗಡೆ ಬನ್ನಿ ಅಂತ ಹೇಳಿದರು. ಸೊ ನಾನು ಅದೇ ಹೇಳಿದ್ನಲ್ಲ ಮೇಲ್ಗಡೆ ಬನ್ನಿ ಅದೆಲ್ಲ, ಅದಕ್ಕೆ ಕೆಳಗಡೆ ಹೋದೆ. ಹೋದ ತಕ್ಷಣ ಅವರು ನನ್ನ ನೋಡಿ ನೀವು ಅಂತ ಕೇಳಿದರು. ಹೌದು, ನಾನೇ ಲತಾ ರಾಜು ಅಂತ ಹೇಳಿದೆ. ಸೊ ಕೊರಿಯರ್ ಅಂದ್ರಲ್ಲ ಅಂತ ಕೇಳಿದೆ. ಅದಕ್ಕೆ ಅವರು, ಮೇಡಮ್ ನೀವು ನಿಮ್ಮನ್ನೆಲ್ಲ ನೋಡಿದ್ದೀನಿ ಅಂತ ಅಂದರು. ಎಲ್ಲೋ ನೋಡಿದ್ದೀನಿ, ಮೇ ಬಿ ವಿಡಿಯೋದಲ್ಲಿ ನೋಡಿರ್ತೀರಾ ಅಂತ ಅಂದೆ. ಯಾವಾಗ ಕೇಳಿದ್ರು ನಾನೇನು ರೆಸ್ಪಾನ್ಸ್ ಮಾಡ್ತಿರಲ್ಲ, ಜಸ್ಟ್ ಸ್ಮೈಲ್ ಮಾಡಿ ಸುಮ್ಮನೆ ಆಗ್ಬಿಡ್ತಿದ್ದೆ. ಬಟ್ ಅವ್ರಿಗೆ ಮೇ ಬಿ ನೀವು ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿರ್ಬೋದು ನೀವು ಅಂತ ಹೇಳಿದೆ. ಇರ್ಬೋದು ಮೇಡಮ್, ನಾನು ಸ್ವಲ್ಪ ಶೇರ್ ಚಾಟ್ ಜಾಸ್ತಿ ಯೂಸ್ ಮಾಡೋದು, ಶೇರ್ ಚಾಟಲ್ಲಿ ನೋಡಿದ್ದೇನೆ ಮೇಡಮ್ ನಿಮ್ಮ ಕಾಮಿಡಿ ವಿಡಿಯೋಸು ಅಂತ ಹೇಳಿದರು. ಆ್ಯಕ್ಚುಲಿ ನಾನು share chat share chat use ಮಾಡೋದು ಬಿಟ್ಟೆ ನನ್ನ ಒನ್ ಆ್ಯಂಡ್ ಹಾಫ್ ಇಯರೇ ಆಗಕ್ಕೆ ಬಂತು. ಆ್ಯಕ್ಚುಲಿ ನನ್ನ ಇನ್ಸ್ಟಾಗ್ರಾಮ್ ಕಾಮಿಡಿ ವಿಡಿಯೋಸ್ನ ಶೇರ್ ಚಾಟಲ್ಲಿ ಹಾಕ್ತಾ ಇದ್ದಾರಂತೆ. ಸೊ ಅದರಿಂದ ನೋಡಿದ್ದೀನಿ ಅಂತ ಹೇಳಿದರು. ತುಂಬ ಖುಷಿ ಆಯ್ತು ನನಗೆ. ಸುಮಾರು ಹೊತ್ತು ಮಾತಾಡಿದ್ರು ಅಕ್ಕ ನನ್ನ ಜೊತೆಗೆ, ಗೀತಾ ಅಂತ ಹೇಳಿ. ಸೊ ಗೀತಾ ಅಂದ ತಕ್ಷಣ ನಮ್ಮ ಅಕ್ಕನ ಹೆಸರು ಗೀತಾನೇ ಅಲ್ಲ. ಸೊ ಮಾತಾಡಿದೆ, ಬನ್ನಿ ಮೇಲ್ಗಡೆ ಅಂತ ಹೇಳಿದೆ. ಇಲ್ಲ ಪಾರ್ಸಲ್ ತುಂಬ ಇದ್ದಾವು ಅಂತ ಹೇಳಿದರು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಬನ್ನಿ ಅಕ್ಕ ಅಂತ ಹೇಳಿದೆ. ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ ರೀ, ಖುಷಿ ಆಯ್ತು ನಿಮ್ಮನ್ನು ನೋಡಿ ಅಂತ ಅಂದ್ರೆ. ನನಗೂ ಅಷ್ಟೇ ಖುಷಿ ಆಯ್ತು ಅಕ್ಕ ನಿಮ್ಮ ನೀವು ನನ್ನ ರೆಕಗ್ನೈಸ್ ಮಾಡಿದ್ದು ಅಂತ ಹೇಳಿ. ಸುಮಾರು ಜನ ಎಲ್ಲೋದ್ರೂ ರೆಕಗ್ನೈಸ್ ಮಾಡ್ತಾರೆ, ಬಟ್ ಇವ್ರು ಹೌದೋ ಅಲ್ವೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ಮಾತಾಡ್ಸೋದೇ ಇಲ್ಲ. ಯಾಕಂದರೆ ವಿಡಿಯೋದಲ್ಲೇ ನಾನು ಒಂಥರ ಇರ್ತೇನಂತೆ, ಎದುರುಗಡೆ ನೋಡಿದಾಗ್ಲೇ ಒಂಥರ ಇರ್ತೇನೆ ಅಂತ ಹೇಳ್ತಾರೆ. ತೆಳ್ಳಗಿದ್ದೀರಾ, ಸೊ ಅದರಲ್ಲೆಲ್ಲ ದಪ್ಪ ದಪ್ಪ ಬರ್ತೀರಾ ಅಂತ ಹಾಗೆಲ್ಲ ನನಗೆ ಕ್ಲಾರಿಫೈ ಕೊಟ್ಟಿದ್ರು. ಸೊ ಹಂಗಾಗಿ ಅಕ್ಕನ ಜೊತೆ ಸುಮಾರು ಹೊತ್ತು ಮಾತಾಡಿ ಬಂದೆ. ಸೊ ಮಾತಾಡೆಲ್ಲ ಆದಮೇಲೆ ಖುಷಿ ಆಯ್ತಲ್ಲ, ಪಾರ್ಸಲ್ ಎಲ್ಲ ತೊಗೊಬಂದೆ. ನೋಡಿ ಪಾರ್ಸಲ್ ಓಪನ್ ಮಾಡ್ತಾಯಿದ್ದೀನಿ. ಎಸ್, ಈಗ ಇದು ಟ್ರೆಂಡ್ ಇದೆ ನೋಡಿ, ಈ ಥರ ಜ್ಯುವೆಲರಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾತ್ರ ನಂಗೆ ತುಂಬಾ ಇಷ್ಟ ಇತ್ತು. ಬಟ್ ಅವರೂ ಇದನ್ನು ಕಳಿಸ್ಕೊಟ್ರಲ್ಲ, ತುಂಬ ಖುಷಿ ಆಯ್ತು ನನಗೆ. ಸೊ ಸಖತ್ತಾಗಿದೆ ನೋಡಿ, ಈ ಥರ ಈಗ ಟ್ರೆಂಡಿ ಈ ಥರ ಬಾಲ್ ಬಾಲ್ ಬ್ಲ್ಯಾಕ್ ಬಾಲ್ ಮತ್ತು ಈ ಥರ ಪೆಂಡೆಂಟ್ ಇರೋದು. ಸೊ ಒಂಥರ ಚಂದ ಅನ್ಸುತ್ತೆ ನೋಡೋಕ್ಕೆ. ನೋಡಿ ಸಖತ್ತಾಗಿದೆ. ಮತ್ತು ಅದ್ರ ಜೊತೆ ಇಯರಿಂಗ್ಸ್ ಕೂಡ ಬಂದಿದೆ. ಈ ಪೆಂಡೆಂಟ್ ಥರದ ಇಯರಿಂಗ್ಸ್ ಇದೆ, ಚೆನ್ನಾಗಿದೆ ಕ್ವಾಲಿಟಿ. ನನ್ನ ಆ್ಯಕ್ಚುಲಿ ನಂಗೆ ಕಳಿಸಿದ್ದಾರೆ, ನಾನು ತೊಗೊಂಡಿದ್ದೇನೆ, ನನ್ನ ಕೈಯಲ್ಲಿ ಇದೆ ಅಂತ ಹೇಳಿ ನಾನು ನಿಮಗೆ ಸುಳ್ಳು ಹೇಳ್ತಿಲ್ಲ. ಇದು ನೋಡಿ ಎಷ್ಟು ಸಖತ್ತಾಗಿದೆ. ಅದು ಆ್ಯಕ್ಚುಲಿ ಕ್ಯಾಟ್ಲಾಗ್ ಏನಿದೆ ಅದೇ ಮಟೀರಿಯಲ್ಲೇ ಇದೆ ಇಲ್ಲಿ. ಆ್ಯಂಟಿಕ್ ಇದು. ಸೊ ಆ್ಯಂಟಿಕ್ ಜ್ಯುವೆಲರಿ ನೋಡಿ ತುಂಬ ಚೆನ್ನಾಗಿದೆ. ಇಯರಿಂಗ್ಸು ಕೂಡ ನೋಡಿ, ನಾನು ಒಂದು ನಿಮಿಷ ನೋಡಿ, ತುಂಬ ಇಷ್ಟ ಆಯ್ತು ನನಗೆ, ತುಂಬ ಚೆನ್ನಾಗಿದೆ. ಇಯರಿಂಗ್ಸೂ ಚೆನ್ನಾಗಿದೆ. ಮತ್ತು ನೋಡಿ, ಸೊ ನೆಕ್ಸ್ಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡು ವಿಡಿಯೋ ಮಾಡಿ ತೋರಿಸ್ತೀನಿ. ಚೆನ್ನಾಗಿದೆ, ಇದು ಕೂಡ ತುಂಬ ಇಷ್ಟ ಆಯ್ತು ನನಗೆ. Thank you, thank you so much. ಒಳ್ಳೆ ಗುಡ್ ಪ್ರಾಡಕ್ಟ್, ತುಂಬ ಖುಷಿ ಆಯಿತು. Thank you.
ಹಾಕ್ಕೊಂಡ್ಬಿಟ್ಟೆ, ಬಿಚ್ಚೋದೇ ಕಷ್ಟ. ಓಕೆ ನೋಡಿ, ಆ್ಯಕ್ಚುಲಿ ಎರಡು ಎರಡು ಕಳಿಸಿದ್ದಾರೆ. ಇದೊಂದು ಇದೊಂದು ನೋಡಿದ್ರಲ್ಲ. ಸೊ ನೆಕ್ಸ್ಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು I ಡಿನ ಮೆನ್ಷನ್ ಮಾಡಿರ್ತೀನಿ, ಇಲ್ಲಾಂದರೆ ಈ ಯೂಟ್ಯೂಬಲ್ಲೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವ್ರ ಇನ್ಸ್ಟಾಗ್ರಾಮ್ I ಡಿನ. ಸೊ ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದರೆ ನೀವು ಕೂಡ ಹೋಗಿ ಆ ಇನ್ಸ್ಟಾಗ್ರಾಮಲ್ಲಿ ಅವ್ರಿಗೆ ಡಿ ಎಮ್ ಮಾಡಿದರೆ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. Then ಇನ್ನೂ ಒಂದಿದೆ ನೋಡಿ. ಸೊ ಇದು ಕೂಡ ಮಲ್ಟಿಪಲ್ ಕಲರ್ ಇರೋ ಥರನೇ ಇದೆ. ಸೊ ಇದೂ ಕೂಡ ಈಗ ಟ್ರೆಂಡಿಯಲ್ಲಿರೋ ಅಂತಹ ಜ್ಯುವೆಲರಿನೇ. Nice nice, thank you thank you so much. ಇದು ಆ್ಯಕ್ಚುಲಿ ಟೂ ಇನ್ ಒನ್. ಓ ಸುಮಾರು ದಿನದಿಂದ ಅನ್ಕೊತಾ ಇದ್ದೆ ನಾನು ಆ್ಯಕ್ಚುಲಿ ಈ ಥರ ತಗೋಬೇಕು ತಗೋಬೇಕಂತ, ಬಟ್ ಚೆನ್ನಾಗಿರುತ್ತೋ ಇಲ್ವೋ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಏ really nice nice, thank you. ನಿಜಕ್ಕೂ ನೋಡಿ, ಒಂದು ನಿಮಿಷ, ಸಿ ನೈಸ್ ಅಲ್ಲ. ಇದು ಆ್ಯಕ್ಚುಲಿ ಟೂ ಇನ್ ಒನ್ ಅಂತ ಹೇಳಿದ್ನಲ್ಲ, ಮಲ್ಟಿಪಲ್ ಕಲರ್ ಥರನೂ ಯೂಸ್ ಮಾಡ್ಬೋದು. ಸೊ ಈ ಥರ ರೆಡ್ ಆ್ಯಂಡ್ ಗ್ರೀನ್ ಥರನೂ ಯೂಸ್ ಮಾಡ್ಬೋದು, ಮತ್ತು ರೆಡ್ ಆ್ಯಂಡ್ ವೈಟ್ ಥರನೂ ಯೂಸ್ ಮಾಡ್ಬೋದು. ಚೆನ್ನಾಗಿದೆ ಅಲ್ಲ? Nice nice. C ನಿಮಿಷ ವೇರ್ ಮಾಡ್ತೀನಿ. ನಂಗೆ ಇದು ಇದು ಆ್ಯಕ್ಚುಲಿ ತಗೋಬೇಕಂತ ತುಂಬ ಆಸೆ ಇತ್ತು. ಆ್ಯಕ್ಚುಲಿ ಫೈನಲಿ ಕ್ವಾಲಿಟಿ ಚೆನ್ನಾಗಿದೆ. ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ ನಾನು ತಗೋಬೇಕು ಅಂತ ಅಂದ್ಕೊಂಡಾಗ. ಸಿ ಚೆನ್ನಾಗಿದೆ ಅಲ್ಲ? ಸೊ ಇದ್ರ ಜೊತೆಗೆ ಎರಡು ಇಯರಿಂಗ್ಸ್ ಬಂದಿದೆ. ಏನಂತ ಹೇಳಿದರೆ ಅದೇ ಟೂ ಇನ್ ಒನ್ ಥರ ಯೂಸ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಪಿಂಕು ಮತ್ತು ವೈಟ್, ಪಿಂಕು ಮತ್ತು ವೈಟ್ ಇರೋ ಜುಮ್ಕ ಜುಮ್ಕ ಬಂದಿದೆ, ಜುಮ್ಕೆ ಬಂದಿದೆ ಇದರ ಜೊತೆಗಡೆ. ಇದರಲ್ಲಿ ನಿಜಕ್ಕೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಈ ಥರ ನೋಡಿ, ಚೆನ್ನಾಗಿದೆ ಅಲ್ಲ? ಎರಡು ಜುಮ್ಕಿ, ಅದೇ ಎರಡು, ಒಂದು ವೈಟ್ ಪಿಂಕ್, ಇನ್ನೊಂದು ಗ್ರೀನ್ ಮತ್ತು pink. Nice nice, thank you thank you so much. ತುಂಬ ಖುಷಿ ಆಯ್ತು ನನಗೆ ನೋಡಿ ನೀವು ಕಳಿಸಿರೋ ಪಾರ್ಸಲ್ಲು ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಎಸ್ ನೋಡಿ, ಇದು ಪಿಂಕು ಮತ್ತು ಗ್ರೀನು, ಅದು ಪಿಂಕು ಮತ್ತು ವೈಟ್, ಚೆನ್ನಾಗಿದೆ ಅಲ್ಲ? ನಿಮಿಷ ತುಂಬ ಚೆನ್ನಾಗಿದೆ ಇದು ಕೂಡ, ತುಂಬ ಇಷ್ಟ ಆಯ್ತು ನನಗೆ. Thank you, thank you so much. So ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ಅವ್ರನ್ನ ಟ್ಯಾಗ್ ಮಾಡಿರ್ತೀನಿ. ಸೊ ನೀವು ಹೋಗಿ ತಗೊಳ್ಳಿ. ಮತ್ತು ಇಲ್ಲೇ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರ ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ. ಚೆನ್ನಾಗಿದೆ, ತಗೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿ.
ಸೊ ತರಕಾರಿ ತಗೊಬಂದಿದ್ನಲ್ಲ, ಅಡುಗೆ ಮಾಡೋಣ ಅಂಥೇಳಿ ಬದನೆಕಾಯಿ ಎಣ್ಗಾಯಿ ತುಂಬ ದಿನ ಆಗಿತ್ತು ಮಾಡಿ ಮಾಡಿದ್ದೇ ಇಲ್ಲ. ರೊಟ್ಟಿ ಬದನೆಕಾಯಿ ಎಣ್ಗಾಯಿ ಎಲ್ಲ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಎಲ್ಲ ಫಸ್ಟು ನಮ್ಮ ಕಡೆ ಏನಂದರೆ ಕಡಲೆ ಬೀಜ, ಪುಟಾಣಿ, ಕೊಬ್ಬರಿ ಎಲ್ಲ ಹಾಕಿ ಮಾಡ್ತೇವೆ. ಸೊ ಹಂಗಾಗಿ ಫಸ್ಟ್ ಕ ಶೇಂಗಾನ ಹುರಿಯೋಣ ಅಂಥೇಳಿ ಹಾಕಿದೆ. ಇದು ಏನಾಗೈತಿ ಅಂದರೆ ಇತ್ಲಾಗ ನಾನು ಉತ್ತರ ಕರ್ನಾಟಕದವಳು, ಪ್ಯೂರ್ ಉತ್ತರ ಕರ್ನಾಟಕ ಅಂತೂ ಅಲ್ಲ, ನಮ್ಮದು ಬ್ಯಾಡಗಿ ಅಂಥೇಳಿ ಅಷ್ಟು ಫ್ಲೂಯೆಂಟ್ ಉತ್ತರ ಕರ್ನಾಟಕನೂ ಬರಲ್ಲ ನಮ್ಮದು ಭಾಷೆ. ಸೊ ಒಂದು ಲೆಕ್ಕದಲ್ಲಿ ಕ ಅಂದರೆ ಉತ್ತರ ಕರ್ನಾಟಕ ಕಡೆ ಮಾತಾಡ್ದಂಗೆ ಮಾತಾಡ್ತೀವಿ. ಇದೇನಾಗೈತಿ ಅಂದರೆ ಬೆಂಗ್ಳೂರು ಬಂದಮೇಲೆ ಇತ್ಲ ಬೆಂಗಳೂರು ಅಲ್ಲ, ಇತ್ಲ ಉತ್ತರ ಕರ್ನಾಟಕನೂ ಅಲ್ಲ ಅನ್ನಂಗೆ ಆಗ್ಬಿಟ್ಟೈತಿ. ಊರ ಕಡೆ ಹೋದಾಗ ನಮ್ಮಂಗೆ ಮಾತಾಡ್ಬಿಡ್ತೀವಿ, ನಮ್ಮವ್ರು ಮಾತಾಡಿದ್ರೆ. ಇಲ್ಲಿಯರ ಜೊತೆಗೆ ಮಾತಾಡಿ ಮಾತಾಡಿ ಏನಾಗೈತಿ ಅಂದರೆ ಎರಡೂ ಮಿಕ್ಸ್ ಆಗಾಕತ್ಬಿಟ್ಟೈತಿ ನಂದು ಮಾತಾಡೋ ಭಾಷೆ. ಸೊ ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ಉತ್ತರ ಕರ್ನಾಟಕನೂ ಮಾತಾಡಿರ್ತೀನಿ, ಒಂದು ಸ್ವಲ್ಪ ನಮ್ಮ ಕಡೆ ಭಾಷೆನೂ ಮಾತಾಡ್ತೀನಿ, ಬೆಂಗಳೂರು ಭಾಷೆನೂ ಸ್ವಲ್ಪ ಮಾತಾಡ್ತೀನಿ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಏನಪ್ಪ ಅಂದರೆ ಅದೇ ಕಡಲೆ ಬೀಜನೆಲ್ಲ ಮೊದಲು ಹುರ್ಕೊಂಡೆ, ಶೇಂಗಾ ಬೀಜನ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಇಂಗು ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡು, ಈ ಪುಟಾಣಿ ಬೇಕಂದರೆ ಶೇಂಗ ಶೇಂಗಾ ಹುರ್ಕೊಂಡಿದ್ನಲ್ಲ ನಾನು, ಶೇಂಗಾ ಬೇಕಂದರೆ ಜಾಸ್ತಿ ಆಗಬೇಕಂತ ಹೇಳಿದ್ರೆ ಕೊಬ್ಬರಿ ಹಾಕಿದ್ರು ಓಕೆ, ನಮಗೇನು ಇಬ್ಬರಿಗೆ ಅಲ್ಲ, ಸೊ ಪುಟಾಣಿ ಒಂದು ಸ್ವಲ್ಪ ಆದರೆ ಸಾಕು ಅಂಥೇಳಿ ಹುರ್ಕೊಂಡಿರೋ ಶೇಂಗಾನ ಮಿಕ್ಸಿ ಮಾಡಿಕೊಂಡು ಅದನ್ನೂ ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದಕ್ಕೇ ಏನು ಶೇಂಗಾ ಬೀಜನ ಪುಡಿ ಮಾಡಿ ಹಾಕಿ ಪುಡಿ ಮಾಡ್ಕೊಂಡಿದ್ನಲ್ಲ ಆ ಪುಡಿನ ಮತ್ತು ಸಾಂಬಾರು ಪೌಡ್ರನ್ನ. ಏನಾಗೈತೆ ಅಂದರೆ ಊರಿಗೆ ಹೋದಾಗ ನಾವು ಊರ ಕಡೆ ಸಾಂಬಾರು ಪೌಡ್ರೆ ತರ ಪೌಡ್ರೇ ತರೋದು, ನಮ್ಮ ಅವ್ವನ ಮನೆಗೆ ಇಸ್ಕೊಬರ್ತಿದ್ದೆ. ಈ ಸಲ ಖಾಲಿ ಆಗ್ಬಿಟ್ಟೈತಿ, ಹೋಗಿದ್ದೆ ಅವತ್ತೊಂದೆರಡು ದಿನ ಅರ್ಜೆಂಟಿಗೆ ಹೋದೆ, ಇಸ್ಕೊಂಬಂದಿಲ್ಲ. ಹಾಗಾಗಿ ಅಂಗಡಿ ಮಸಾಲೆನೇ ಯೂಸ್ ಮಾಡ್ತಾಯಿದ್ದೀನಿ. ಮಸಾಲೆ, ಅರ್ಶಿನ ಪುಡಿ, ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಬೆಲ್ಲ. ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲೇ, ಬೆಲ್ಲ ಇಲ್ದೇ ನಾನು ಯಾವ ಅಡುಗೆನೂ ಮಾಡೋದೇ ಇಲ್ಲ ಅಂತ. ಪ್ರತಿಯೊಂದು ಅಡುಗೆಗೂ ನೀವು ನಂಬ್ತಿರೋ ಬಿಡ್ತಿರೋ, ಪಲಾವ್ ಮಾಡಿದರೆ ಅದಕ್ಕೆ ಸ್ವಲ್ಪ ಆದರೂ ಅದಕ್ಕೆ ಸಕ್ಕರೆ ಹಾಕಲಿಲ್ಲ ಅಂದರೆ ಅಟ್ಲೀಸ್ಟ್ ಬೀಟ್ರೋಟ್ ಆದರೂ ಹಾಕಿದರೆ ಸ್ವಲ್ಪ ಸಿಹಿ ಬರುತ್ತೆ ಅಂತ ಬೀಟ್ರೋಟ್ ಹಾಕಿರ್ತೀನಿ. ಬೀಟ್ರೋಟ್ ಇಲ್ಲ ಅಂತ ಹೇಳಿದರೆ ಒಂದು ಸ್ವಲ್ಪ ಒಂದು ಏನಂತ ಹೇಳಿದರೆ ಒಂದು ಬೆಳ್ಳುಳ್ಳಿ ಕಾಳು ಅಷ್ಟಾದರೂ ನಾನು ಬೆಲ್ಲ ಪಲಾವಿಗಾದರೂ ಹಾಕಿರ್ತೀನಿ. ಸೊ ಪ್ರತಿಯೊಂದಕ್ಕೂ ಅಷ್ಟೇ, ಈಗ ಗೊಜ್ಜು ಮಾಡಿದರೂ ಸಹ ಅದಕ್ಕೆ ಸ್ವಲ್ಪ ನಾನು ಸಕ್ಕರೆ ಆ್ಯಡ್ ಮಾಡೇ ಮಾಡಿರ್ತೀನಿ, ಹಾಗೆ ಅಂತೂ ಮಾಡೋದಿಲ್ಲ. ಅದೇ ಸಕ್ಕರೆ ತಿನ್ನಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತಿರೋದು ಜಾಸ್ತಿ ಈಗ.
ಅದಾದಮೇಲೆ ಬೆಲ್ಲ ಮತ್ತು ಹುಚ್ಚೆಳ್ಳು ಪುಡಿ. ಮೇನ್ ನಮಗೆ ಎಣ್ಗಾಯಿ ಮಾಡೋಕ್ಕೆ ಅಂತ ಹೇಳಿದರೆ ಹುಚ್ಚೆಳ್ಳು ಪುಡಿ ಇಲ್ಲ ಅಂದರೆ ಅದು ಎಣ್ಗಾಯಿ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಸೊ ಹಂಗಾಗಿ ಎಣ್ಗಾಯಿ ಎಣ್ಗಾಯಿಗೆ ಗುರಳ್ ಪುಡಿ ಬೇಕೇ ಬೇಕು. ಗುರಳ್ ಪುಡಿನೂ ಹಾಕ್ಕೊಂಡೆ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಮೇಲೆ ಹಾಕೋದಕ್ಕಿಂತನೂ ಈಗ ಮಸಾಲೆ ನಾವು ಸ್ಟಫಿಂಗ್ ಮಾಡ್ತೇವಲ್ಲ ಬದನೆಕಾಯಿ ಒಳಗಡೆ, ಅದ್ರೊಳಗಡೆ ಹಾಕೋಕ್ಕೆ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳೋ ಮುಂದೆನೇ ಕೊತ್ತಂಬರಿ ಹಾಕಿದ್ರೇ ಒಂಥರ ರುಚಿ. ಆಮೇಲೆ ಸ್ವಲ್ಪ ಹುಳಿ. ಆ್ಯಕ್ಚುಲಿ ಹುಳಿ ಅಂದರೆ ನಾವು ಇದಕ್ಕೆ ಟೊಮೆಟೊ ಆಗಲಿ ಯಾ ಆ ಥರ ಯಾವ ಹುಳಿ ಐಟಮ್ ಆ್ಯಡ್ ಮಾಡಿರೋದಿಲ್ಲಲ್ಲ, ಹಾಗಾಗಿ ಹುಣಸೆ ಹುಳಿನ ಇದಕ್ಕೆ ಇಲ್ಲೇ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಈ ಈಗಲೇ ಈಗ ಮಸಾಲೆ ಎಲ್ಲ ಕಲ್ಸ್ಕೊಬಂದು ಕಲ್ಸ್ಕೊಂಡು ಮುಂದೆನೇ ನೋಡ್ಕೊಂಬಿಟ್ರೆ ಉಪ್ಪನ್ನ ಕರೆಕ್ಟ್ ಗೊತ್ತಾಗ್ಬಿಡ್ತೈತೆ ಅದು. ಸೊ ಇದೆಲ್ಲ ಈ ಥರ ರೆಡಿ ಮಾಡಿಕೊಂಡು ಮಸಾಲೆನ ಚಿಕ್ಕ ಚಿಕ್ಕದಾಗಿ ನಾಲ್ಕು ಹೋಳು ಬರೋ ಥರ ಬದನೆಕಾಯಿ ಮುಳುಗಾಯಿನ ಹೆಚ್ಕೊಂಡು, ಇದು ತಂದಿರೋದೇ ನಾನು ಇಬ್ಬರೇ ಅಲ್ಲ ಅಂಥೇಳಿ. ಇದು ಆ್ಯಕ್ಚುಲಿ ಈ ಮುಳುಗಾಯಿನ ಫ್ರಿಜ್ನಾಗ ಗಿಡ ಇಟ್ಟರೆ ಅದೊಂಥರ ಕಪ್ಪು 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 ಥರ ಆಗುತ್ತಲ್ಲ ಮುಳುಗಾಯಿ. ಮತ್ತು ಈ ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಫ್ರಿಜ್ನಾಗ ಇಡಬಾರ್ದು ಅಂತಾರಲ್ಲ, ಹಂಗಾಗಿ ನಾನು ನಾಲ್ಕಷ್ಟೇ ತೊಗೊಬಂದಿದ್ದೆ ಒನ್ ಟೈಮಿಗೆ ಆಗಿಬಿಡಲಿ ಅಂತ. ಅದ್ರಲ್ಲಿ ನಾಲ್ಕು ತೊಗೊಬಂದೀನಿ, ಒಂದು ಹುಳನೇ ಆಗ್ಬಿಟ್ಟಿತ್ತು. ಏನು ಮಾಡೋದು, ಹಿಂಗೆ ಆಗುತ್ತಲ್ಲ. ಮೇಲ್ಗಡೆ ನೋಡೋಕ್ಕೆ ಎಲ್ಲರೂ ಚಂದನೇ ಇರ್ತಾರೆ, ಒಳಗಡೆ ಅವ್ರವ್ರ ಬಣ್ಣಗಳೆಲ್ಲ ಒಳಗಡೆ ಇರೋ ಒಳಗಡೆನೇ ಇರ್ತವೆ. ಅದೇ ಥರನೇ ಈ ಬದನೆಕಾಯಿನ ನೋಡೋಕೆ ತುಂಬ ಚೆನ್ನಾಗೇ ಇತ್ತು ಮೇಲ್ಗಡೆ, ಒಳಗಡೆ ಎಲ್ಲ ಹುಳುಕ್ಬಿಟ್ಟಿತ್ತು. ಮನುಷ್ಯನೂ ಅದೇ ಥರ ಅಲ್ವಾ, ಒಂದು ಆ್ಯಕ್ಚುಲಿ ಉಳುಕ್ಬಿಟ್ಟಿತ್ತು. ಸೊ ತೆಗ್ದಾಕಿ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ನಾಲ್ಕು ಹೋಳು ಮಾಡ್ಕೊಂಡು ಒಂದು ಅರ್ಧ ಹೋಗಿತ್ತು ಅದು ಆ್ಯಕ್ಚುಲಿ. ತೆಗೆದ್ಬಿಟ್ಟೆ. ತೆಗೆದು ಒಂದು ಮೂರು ಕರೆಕ್ಟಾಗಿ ಬಂತು. ಮೂರಲ್ಲಿ ನನಗೂ ಒಂದು ಅರ್ಧ ಅನ್ನೋ ಥರ, ನನಗೆ ರಾಜುಗೆ ಒಂದು ಅರ್ಧ ಅರ್ಧ ಆಗೋ ಥರ ಆಯಿತು. ಇದನ್ನೆಲ್ಲ ಹೆಚ್ಕೊಂಡು ಅದ್ರೊಳಗೆ ಸ್ಟಫಿಂಗ್ ಮಾಡಿ ಫೈನಲಿ ಬದನೆಕಾಯಿನ ಬೇಕಂದರೆ ಇಲ್ಲೇ ಸ್ವಲ್ಪ ಈಗಲೇ ನೀರು ಆ್ಯಡ್ ಮಾಡಿಕೊಂಡು ತುಂಬ ತುಂಬಿ ಹಾಕ್ಬಿಟ್ರೆ ಫೈನಲಿ ಎಲ್ಲ ತುಂಬಿಕೊಂಡು ಅದನ್ನ ಬೇಯೋಕ್ಕಿಟ್ಟೆ. ಅದು ಆ್ಯಕ್ಚುಲಿ ಎಣ್ಣೆ ಬದನೆಕಾಯಿ ಅಂತೇಳಿ ಬರೀ ಎಣ್ಣೆ ಒಳಗೇ ಫ್ರೈ ಮಾಡ್ತಾರೆ, ಅದು ಎಣ್ಣೆ ಜಾಸ್ತಿ ತಿನ್ನಬಾರ್ದು, ಹೆಲ್ತಿಗೆ ಒಳ್ಳೇದಲ್ಲ. ಹಾಗಾಗಿ ಆ ಒಗ್ಗರಣೆ ಹಾಕಿದ್ನಲ್ಲ ಅಷ್ಟೇ ಆಯಿಲಲ್ಲೇ ಬೇಯಿಸ್ಕೊಂಡು ನೋಡಿ ಫೈನಲ್ ರೆಡಿ ಆಯಿತು ಮುಳುಗಾಯಿ ಎಣ್ಗಾಯಿ. ಸೊ ಜೊತೆಗೆ ರೊಟ್ಟಿ ಮಾಡ್ಕೊಂಡಿದ್ದೆ, ಮುಳುಗಾಯಿ ಎಣ್ಗಾಯಿ ಮತ್ತು ಶೇಂಗಾ ಚಟ್ನಿ, ರೊಟ್ಟಿ, ಸೌತೆಕಾಯಿ. ಹೊಟ್ಟೆ ತುಂಬ ಉಂಡೆ. ಅದಾದಮೇಲೆ ಈವ್ನಿಂಗ್ ಸ್ವಲ್ಪ ಡಿ ಮಾರ್ಟಿಗೆ ಹೋಗೋಣ, ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು ಅಂಥೇಳಿ ಡಿ ಮಾರ್ಟಿಗೆ ಅಂತ ಹೋದ್ವಿ. ಹೋಗೋಣ ಅಂತ ಹೊರಟಿದ್ವಿ. ಈಗ ಎಂಥ ಟ್ರಾಫಿಕ್ ಅಂತೀರ. ಅದು ಆ್ಯಕ್ಚುಲಿ ನಾವು ಹೋಗಿದ್ದು ಇವ್ರ ಆಫೀಸಿಂದ ಮುಗಿಸ್ಕೊ ಬಂದಮೇಲೆ ಆರು ಕಾಲು ಆರು ಇಪ್ಪತ್ತು ಹಂಗೆ ಹೋದ್ವಿ. ಕರೆಕ್ಟ್ ಆಫೀಸ್ ಬಿಡೋ ಟೈಮು. ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅಯ್ಯೋ ಟ್ರಾಫಿಕ್ಕು ಟ್ರಾಫಿಕ್ಕು, ಆ ಟ್ರಾಫಿಕಲ್ಲಿ ಬಂದ್ವಿ, ಒಂದು ಲೆಕ್ಕಕ್ಕೆ ಬಂದ್ವಿ, ಡಿ ಮಾರ್ಟ್ ಮುಟ್ಟಿದ್ವಿ. ಸೊ ಡಿ ಮಾರ್ಟ್ ಹೊರಗಡೆ ಒಳಗಡೆ ಅಷ್ಟು ನಾನು ವಿಡಿಯೋ ತೊಗೊಳಕ್ಕಾಗಿಲ್ಲ, ಆ್ಯಕ್ಚುಲಿ ವಿಡಿಯೋ ಅಲ್ಲೋ ಇರಲಿಲ್ಲ ಅಲ್ಲಿ. ಅದರಲ್ಲೂ ಸ್ವಲ್ಪ ಸ್ವಲ್ಪ ವಿಡಿಯೋ ತಗೊಂಡೆ.
ಎಲ್ಲ ತೊಗೊಂಡ್ವಿ. ಸ್ವಲ್ಪ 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 ಗ್ರಾಸರಿ ತೊಗೊಂಡೆ, ಸ್ವಲ್ಪ ಸ್ವಲ್ಪ ಇರಲಿಲ್ಲ ಅಂಥೇಳಿ. ಆ್ಯಕ್ಚುಲಿ ನನಗೆ ಈಗ ಮಷೀನಿಗೆ ಬೇಕಾಗಿರೋ liquid, powder, shampoo, soap, so ಆ ಥರ ಖಾಲಿ ಜಾಸ್ತಿ ಖಾಲಿ ಆಗಿಬಿಟ್ಟಿತ್ತು ನನಗೆ. ಉಪ್ಪು, ಗ್ರಾಸರೀಸ್ ಅನ್ನೋದಕ್ಕಿಂತನೂ ನನ್ನ ಅಕ್ಕಿ ಮತ್ತು ಜೋಳ, ಗೋಧಿ ಎಲ್ಲ ಲಾಸ್ಟ್ ಅದೇ ಲಾಸ್ಟ್ ವೀಕಲ್ಲೇ ತೊಗೊಬಂದು ಮಾಡಿಸಿದ್ನಲ್ಲ, ಹಾಗಾಗಿ ಏನು ಹೆವಿ ತೊಗೊಳ್ಳಿಲ್ಲ. ಸ್ವಲ್ಪ ಸುಸ್ತಾಯಿತು ಅಂಥೇಳಿ ಕೂತ್ಕೊಂಡ್ವಿ. ಈ ಶಾಪಿಂಗಿಗೆ ಹೋದಾಗ ಸುಸ್ತಾಗ್ಬಿಡುತ್ತೆ. ಇಲ್ಲೊಂದು ಈ ಥರ ಚೆನ್ನಾಗಿತ್ತು, ಇದು ಕಲ್ಲಲ್ಲಿ ಇದೊಂಥರ ಚೆನ್ನಾಗಿತ್ತು, ನೋಡ್ತಾ ನಿಂತ್ಕೊಂಡಿದ್ದೆ ಹಂಗೆ. ಸೊ ಅದನ್ನೊಂದು ಯಾರೂ ಇರಲಿಲ್ಲಲ್ಲ ಅಂತ ವಿಡಿಯೋ ತೊಗೊಂಡೆ. ಆ್ಯಕ್ಚುಲಿ ವಿಡಿಯೋ ಅಲ್ಲೋನೇ ಇಲ್ಲ ಅಲ್ಲಿ. ಫೈನಲಿ ಎಲ್ಲ ಗ್ರೋಸರೀಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸೊ ನೋಡಿ, ಇಷ್ಟು ಐಟಮ್ ತೊಗೊಂಡು ಬಂದೆ. ಆದಷ್ಟು ಇದೇ ಥರನೇ ಇಷ್ಟೇ ನನಗೆ ಖಾಲಿಯಾಗಿದ್ದು ಅಂತ ಹೇಳಿದರೆ. ಬೆಲ್ಲ ಒಂದು ಬೆಲ್ಲ ಒಂದು ಜಾಸ್ತಿ ಬೇಕು ನನಗೆ. ಇನ್ನು ಮ್ಯಾಗಿ, ನಾನಂತೂ ಮ್ಯಾಗಿ ತಿನ್ನಲ್ಲ ರಾಜು ಅಂಥೇಳಿ ಎರಡೇ ಎರಡು ಮ್ಯಾಗಿ ತೊಗೊಬಂದಿದ್ದಾರೆ ಅವರು, ಯಾವಾಗಾರು ಮಾಡ್ಕೊಂಡು ತಿಂದ್ರಾಯ್ತು ಅಂಥೇಳಿ. ಸೊ ನಂದು ಇವತ್ತಿನ ಈ ಬ್ಲಾಗ್ ಆಗಿತ್ತು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಜೊತೆಯಲ್ಲಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. Thank you. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.